ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನನ್ನ ಸಿಸ್ಟರ್ ಎಂಗೇಜ್ಮೆಂಟ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅದರದ್ದು ಇದು ವಿಡಿಯೋ ಮಾಡಿರೋದು. ಅಲ್ಲಿ ನನ್ನ ಎಲ್ಲ ಫ್ರೆಂಡ್ಸ್ಗಳು ಬಂದಿದ್ದರು. ಅವಳದು ಇವತ್ತು ಎಂಗೇಜ್ಮೆಂಟ್ ಇತ್ತು, ಅದರಿಂದ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ನನ್ನ ಸಿಸ್ಟರ್ಸ್ ಆ್ಯಂಡ್ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಹಾಗೆ ಫೋಟೋಸ್ ತಗೊಳ್ಳೋಣ ಹುಡುಗಿನ ಶಾಸ್ತ್ರಕ್ಕೆ ಕರ್ಕೊ ಹೋಗೋಕ್ಕೂ ಮುಂಚೆ ಅಂತ ಹೇಳಿ ಹಾಗೆ ಕ್ಲಿಪ್ಪಿಂಗ್ಸ್ನ ತಗೋತಾ ಇದ್ವಿ. ಮತ್ತು ಶಾಸ್ತ್ರಕ್ಕೆ ಕುಂಡಿಸಿದ್ರು ಎಂಗೇಜ್ಮೆಂಟು. ಫಸ್ಟ್ ಸ್ಯಾರಿ ಇದು ವೇರ್ ಮಾಡಿ ಶಾಸ್ತ್ರಕ್ಕೆ ಕುಣಿಸಿದ್ದಾರೆ. ಟೈಮ್ ಆಲ್ರೆಡಿ ಆಗ್ಬಿಟ್ಟಿತ್ತು. ಯಾರಿಗೋಸ್ಕರನೋ ವೆಯ್ಟ್ ಮಾಡ್ತಾಯಿದ್ರು, ಅವ್ರ ರಿಲೇಷನ್ ಯಾರೂ ಬಂದಿಲ್ಲ ಅಂತ. ಹುಡುಗಿನ ಸೆಕೆಂಡ್ ಸ್ಯಾರಿ ಹಾಕೋಬರೋದಕ್ಕೆ ಅಂತ ಕರ್ಕೊಂಡೋದ್ರು. ಅವ್ರ ಪಕ್ಕದಲ್ಲಿ ನಿಂತಿರೋದು ಬಂದು ಅವ್ರ ಅತ್ತೆ, ಅಂದರೆ ಹುಡುಗನವ್ರಮ್ಮ. ಅಲ್ಲಿ ಫೋಟೋಸ್ಗಳನ್ನು ತೆಗಿಯೋಕ್ಕೆ ಅಂತ ಅಲ್ಲಲ್ಲೂ ಸ್ಟಾಪ್ ಮಾಡ್ತಾಯಿದ್ರು. ಇವಾಗ ರಿಂಗ್ನ ರಿಂಗ್ ಹಾಕೋ ಶಾಸ್ತ್ರ ಇದೆ. ಅದನ್ನು ಮಾಡಿದ್ಮೇಲೆ ಫೋಟೋಸ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಇವಾಗ ಬಂದಳು. ಫೋಟೋಗ್ರಾಫರ್ ಏನು ವೀಡಿಯೋ ಮಾಡೋಕ್ಕೆ ಜಾಗನೇ ಕೊಡ್ತಾ ಇರಲಿಲ್ಲ ಅಲ್ಲಿ. ಅಂದರೆ ತುಂಬ ಜನ ಬಂದಿದ್ದರು ಎಂಗೇಜ್ಮೆಂಟಲ್ಲಿ. ಅದರಿಂದ ಶಾಸ್ತ್ರಗಳನ್ನೆಲ್ಲ ಬೇಗ ಬೇಗ ಮಾಡಿ ಟೈಮ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಫೋಟೋಗ್ರಾಫರ್ ಫೋಟೋಸ್ನೆಲ್ಲ ಲಾಸ್ಟಿಗೆ ತಗೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ಅನಿಸುತ್ತೆ ಅವರು ತಗೊಂಡಿದ್ದು. ತುಂಬ ಜನ ಶಾಸ್ತ್ರ ಅದು ಇದು ಅಂತ ಹೇಳಿ ಫೋಟೋಸ್ ತಗೊಳ್ಳೋಕ್ಕೆ ಬಿಡ್ತಾಯಿಲ್ಲ. ಫಸ್ಟ್ ಸ್ಯಾರಿಲಂತೂ ನನ್ನ ಸಿಸ್ಟರ್ದು ಫೋಟೋಸೇ ಜಾಸ್ತಿ ತೆಗಿಲಿಲ್ಲ ಅನಿಸುತ್ತೆ. ಸೆಕೆಂಡ್ ಸ್ಯಾರಿ ವೇರ್ ಮಾಡಿದ್ಮೇಲೆ ತೆಗ್ದಿದ್ದಾರೆ. ಬೇಗ ಬೇಗ ಶಾಸ್ತ್ರಗಳ ಅಂದರೆ ಆ ಫಂಕ್ಷನ್ ಅಂದರೆ ಹಾಗೇ, ಯಾವ ಸ್ಯಾರಿ ವೇರ್ ಮಾಡಿದ್ರು ಫೋಟೋಸ್ಗೆ ಮದುವೆ ಎಂಗೇಜ್ಮೆಂಟ್ ಎಲ್ಲ ಆಗೋದೇ ಇಲ್ಲ. ಅದಕ್ಕೆಲ್ಲ ಫೋಟೋ ಶೂಟ್ಗಳನ್ನೇ ಮಾಡಿಸ್ಬೇಕು ಅದಕ್ಕೆ. ಯಾಕಂದರೆ ಜಾಸ್ತಿ ವೀಡಿಯೋ ಬೇಕಾದರೆ ಮಾಡ್ಕೋಬೋದು, ಫೋಟೋಸ್ಗಳು ತಗೊಳ್ಳೋದಕ್ಕೆ ರಿಸ್ಕು. ಆ ಸ್ಯಾರಿ ವೇರ್ ಮಾಡಬೇಕು, ಈ ಶಾಸ್ತ್ರ ಮಾಡಬೇಕು ಅಂದ್ಕೊಂಡು ಅದೇ ಇದು ಮಾಡ್ತಾರೆ ದೊಡ್ಡವರು. ಟೈಮ್ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ. ಫಸ್ಟೇ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕಿಲ್ಲ ಅಂದರೆ ಟೈಮಿಂಗ್ಸ್ಗಳನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ತುಂಬ ಸೆಕೆಂಡ್ ಸ್ಯಾರಿಲಂತೂ ತುಂಬ ಫೋಟೋಸ್ ತಗೊಂಡ್ಳು. ಫಸ್ಟ್ ಫಸ್ಟ್ ಸ್ಯಾರೀಲಿ ಮಾತ್ರ ಒಂದೆರಡು ಪಿಕ್ಕೇನೋ ತಗೊಂಡ್ವಿ ಅಷ್ಟೇ. ಜೊತೆಗೆ ಜಾಸ್ತಿ ಫೋಟೋಸ್ ತೆಗಿಯೋಕ್ಕಾಗಲಿಲ್ಲ. ಇವಾಗ ಹಾರ ಬದಲಾಯಿಸ್ಕೋತಾ ಇದ್ದಾರೆ. ಹಾರ ಬದಲಾಯಿಸ್ಕೊಂಡಾದ್ಮೇಲೆ ರಿಂಗ್ನ ಇವಾಗ ಹಾರ ಬದಲಾಯಿಸ್ಕೊಂಡಾದ್ಮೇಲೆ ರಿಂಗ್ ಎಕ್ಸ್ ರಿಂಗ್ನ ಹಾಕೋದು ಹುಡುಗನಿಗೆ ಮತ್ತು ಹುಡುಗಿಗೆ ಆ ಶಾಸ್ತ್ರ ಮಾಡೋದಿದೆ. ಅದಾದಮೇಲೆ ಮಾಮೂಲಿ ಎಂಗೇಜ್ಮೆಂಟ್ ಶಾಸ್ತ್ರಗಳು ಬರುತ್ತಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಮಾಡಾದಮೇಲೆ ಫೋಟೋಸ್ಗೆ ಅಂತ ನಿಂತ್ಕೊಳ್ತಾರೆ.
ಅಲ್ಲಿ ತನಕ ವೆಯ್ಟ್ ಮಾಡಬೇಕಲ್ಲ. ಇನ್ನೇನು ಎಲ್ಲ ಊಟಕ್ಕೆ ಕೂತ್ಕೋತಿದ್ರು, ಫ್ರೆಂಡ್ಸ್ಗೆಲ್ಲ ಸಿಕ್ಕಿದ್ರು. ಹಳೆ ತುಂಬ ದಿನ ಆಗಿತ್ತು ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ. ತುಂಬ ದಿನ ಏನು, ತುಂಬ ವರ್ಷನೇ ಆಗಿತ್ತು ಅನಿಸುತ್ತೆ. ಜೊತೆಗೆಲ್ಲ ಸೇರಿ ಯಾರ ಮದುವೆನೂ ಫಂಕ್ಷನ್ಸ್ ಇರಲಿಲ್ಲ ಸದ್ಯದಲ್ಲಿ. ಆದ್ದರಿಂದ ತುಂಬ ದಿನ ಆಗಿದ್ಮೇಲೆ ಮೀಟ್ ಮಾಡಿದ್ರಿಂದ, ಅಂದರೆ ಒಂದೇ ಊರವರಲ್ವ ನಾವು, ಅದೇ ಊರಲ್ಲಿ ಇದ್ದವರು, ಅಂದರೆ ಸೀನಿಯರ್ಸ್ಗಳು ಇವರೆಲ್ಲ. ಅವ್ರನ್ನ ಮೀಟ್ ಮಾಡಿ ತುಂಬ ದಿನ ಆಗಿತ್ತಲ್ಲ. ನನ್ನ ಮಗ ಅಂತೂ ಕಣ್ಣು ಬೇಕು ಬೇಕು ಅಂತಲೇ ಮುಚ್ತಾನೆ ಕಣ್ಣು, ಫೋಟೋ ಹೊಡೆಸ್ಕೊಳ್ಳೋಣ ಅಂದರೆ ಭಾರಿ ಮೋಸ.